Hi, welcome to my channel Healing and Solutions. ನಮ್ಮದು ಲೈಫ್ನಲ್ಲಿ ನಮಗೆ ತುಂಬ ಕಷ್ಟ ಕೆಲವೊಮ್ಮೆ ಇರ್ತದೆ. ಹಣದ ಬಗ್ಗೆ ಕಷ್ಟ, ಹೆಲ್ತ್ ಬಗ್ಗೆ ಕಷ್ಟ, ಸಂಬಂಧ ರಿಲೇಷನ್ಶಿಪ್ ಬಗ್ಗೆ ಕಷ್ಟ, ನಮ್ಮದು ಕೆಲಸ ಮಾಡಿದ ಕೆಲ ಜಾಗದಲ್ಲಿ ಕಷ್ಟ. ಆ ಥರ ನನಗೆ ಲೈಫಲ್ಲಿ ಎಂತ ಆಗಲ್ಲ, ಮಾಡಲಿಕ್ಕಾಗಲ್ಲ, ನನಗೆ ಎಂತ ಸಿಕ್ಕಲಿಲ್ಲ, ನನ್ನದು ಆಸೆ ಎಂತ ಆಗಲಿಲ್ಲ, ಆ ಥರ ಸುಮಾರು ಕಷ್ಟ ಕಷ್ಟ ಬೇಜಾರುಗಳು ಇರ್ತದೆ ನಾರ್ಮಲ್ ಸಾಮಾನ್ಯ ಜನರಿಗೆ. ಆದರೂ ನಮ್ಗೆ ಆರೋಗ್ಯ ಇದ್ದರೆ, ನಮ್ಮದು ಕೈ ಕಾಲು ಎಲ್ಲ ನಾರ್ಮಲಾಗಿ, ಕೆಲವೊಮ್ಮೆ ನೋವೆಲ್ಲ ಇರ್ಬೋದು, ಸಣ್ಣ ಸಣ್ಣ ಯಾವ್ದಾದ್ರು ಕಾಯಿಲೆ, ಸಣ್ಣ ಸಣ್ಣದಾವುದು ಚಿಕ್ಕ ಚಿಕ್ಕ ಅಂದರೆ ನಮಗೆ ಅದು ಟ್ರೀಟ್ಮೆಂಟ್ ಆಗಿ ನಮಗೆ ಗುಣ ಆಗಲಿಕ್ಕೆ ಆಗ್ತದೆ. ಆ ಥರ ಒಂದು ಯಾವುದು ಇದ್ದರೆ ಅಡ್ಡಿ ಇಲ್ಲ. ಬಟ್ ಯಾವಾಗಲೂ ನಾವು ನಮ್ಮ ದೇಹಕ್ಕೆ ನನಗೆ ಕಾಲು ಸರಿ ಇಲ್ಲ, ಕೈ ಸರಿ ಇಲ್ಲ, ನನಗೆ ಅದಿಲ್ಲ, ನನಗೆ ಮನೆ ಇಲ್ಲ, ನನಗೆ ಮನೆಯಲ್ಲಿ ಅದು ಹೋಳು ದೊಡ್ಡದು ಬೇಕಿತ್ತು, ಕಿಚನ್ ದೊಡ್ಡದು ಬೇಕಿತ್ತು, ಬೆಡ್ರೂಮ್ ಚಿಕ್ಕದಾಯಿತು, ನಮಗೆ ಯಾವಾಗಲೂ ಎಂತ ಒಂದು ಇದಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಯಾವುದಕ್ಕೂ ಸಹ. ನಮಗೆ ಲೈಫಲ್ಲಿ ಯಾವಾಗಲೂ ನಮಗೆ ಕಂಪ್ಲೇಂಟ್ಸ್ ಇರ್ತದೆ. ನಂದು ಒಂದು ಎಕ್ಸ್ಪೀರಿಯೆನ್ಸಲ್ಲಿ ನಾವು ಸಾಮಾನ್ಯ ಜನರಿಗೆ ಈ ಎಲ್ಲ ಆರೋಗ್ಯ ಆರೋಗ್ಯವಾಗಿ ನಮಗೆ ಕೈಯು ಕಾಲು ಕಣ್ಣು ಮೂಗು ಬಾಯಿ ತಲೆ ಎಲ್ಲ ಸರಿ ಇದ್ದವರಿಗುಂಟಲ್ಲ, ಅವರಿಗೆ ಕಂಪ್ಲೇಂಟ್ ಜಾಸ್ತಿ. ಕೆಲವರಿಗೆ ಕಣ್ಣು ಕಾಣುವುದಿಲ್ಲ, ಕಿವಿ ಕೇಳುವುದಿಲ್ಲ, ಮಾತಾಡಲಿ ಮಾತಾಡೋದಿಲ್ಲ, ನಡಿಲಿಕ್ಕಾಗೋದಿಲ್ಲ, ಬರೀಲಿಕ್ಕಾಗಲ್ಲ, ಕೈ ಇಲ್ಲದವರೆಲ್ಲ ಹಾಗೆ ಹುಟ್ಟುತ್ತಾರಲ್ಲ, ಅವರಿಗೆ ಕಂಪ್ಲೇಂಟ್ಸ್ ಕಮ್ಮಿ ಉಂಟು. ಕೆಲವರು ಕಂಪ್ಲೇಂಟ್ ಹೇಳುವುದೇ ಇಲ್ಲ. ಬಟ್ ಇದ್ದವರಿಗೆ ಎಲ್ಲ ಕಂಪ್ಲೇಂಟೇ, ಅವರಿಗೆ ಎಂತ ಸಾಕಾಗೋದಿಲ್ಲ, ಅವರಿಗೆ ಎಂತ ಸಿಕ್ಕಿದರೆ ಸಹ ಅದು ಸಾಕಾಗೋದಿಲ್ಲ, ಆ ಥರ ಇದ್ದಾರೆ ನಾವು ಸಾಮಾನ್ಯ ಜನರು. ಬಟ್ ನಾವು ಈ ಥರ ನಾನು ಈ ವಿಡಿಯೋದಲ್ಲಿ ನೋ ತೋರಿಸಿದಲ್ಲ, ಆ ಥರ ಜನರನ್ನೇ ನಾವು ನೋಡಬೇಕು. ನಾವೆಲ್ಲ ಎಷ್ಟು ನಮ್ಮದು ಲೈಫಲ್ಲಿ ಲಕ್ಕಿ, ನಮಗೆ ದೇವರದು ಬ್ಲೆಸ್ಸಿಂಗ್ಸ್ ಎಷ್ಟುಂಟು ಅಂತ ನಾವು ಅನ್ನಿಸ್ಕೊಳ್ಬೇಕು. ಇದು ಆ್ಯಕ್ಚುಲಿ ನನ್ನದು ನೈಬರ್, ಅವರು ಪುತ್ತಿಗೆ ಮಾಡೋದು ಜಾಗದಲ್ಲಿ ಐದು ವರ್ಷ ಹಿಂದೆ, ಅಂದರೆ ಅದು ಕಾಡು ಥರ ಫುಲ್ ಕಾಡಿತ್ತು ಅಲ್ಲಿ. ಐದು ವರ್ಷ ಹಿಂದೆ ಅವರೊಂದು ಸ್ವಲ್ಪ ಒಂದು ರೂಮ್ ಅಷ್ಟೇ ಸೈಜ್ ಅಷ್ಟೊಂದು ಜಾ ರೂಮ್ ಮಾಡಿದ್ದಾರೆ. ಅದಕ್ಕೆ ಆವಾಗ ಅವರದ್ದು ಕೈಯಲ್ಲಿ ಇದ್ದ ಹಣ ಎಲ್ಲ ಕೊಟ್ಟು ಅವರೊಂದು ರೂಮ್ ಮಾಡಿದ್ದಾರೆ. ಈಗ ಅಂದರೆ ಪುತ್ತಿಗೆ ಮಾಡೋದು ಅವರು ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಯಾಕಂತ ಗೊತ್ತಿಲ್ಲ, ಕೆಲವರು ಹೇಳುದು ಅಲ್ಲಿ ಎಂಥದ್ದು ಬಿಲ್ಡಿಂಗ್ ಮಾಡಲಿಕ್ಕೆ ಹೋಗ್ತಾರೆ ಅಂತ. ಇವರಿಗೀಗ ಭಯ ಆಗ್ತಾ ಉಂಟು, ಬೇಜಾರಾಗ್ತಾ ಉಂಟು, ಅಂದರೆ ಅವರಿಗೆ ಈ ಒಂದು ಜಾಗ ಬಿಟ್ಟು ಹೋಗಬೇಕಂತ. ಆ್ಯಕ್ಚುಲಿ ಅವರಿಗೆ ಹೋಗಲಿಕ್ಕೆ ಬೇರೆ ಕಡೆ ಬೇರೆ ಜಾಗ ಇಲ್ಲ, ಮತ್ತು ಅವರದ್ದು ಆರೋಗ್ಯ ನಿಮಗೆಲ್ಲ ಕಾಣ್ತಾ ಇಲ್ಲ, ಮತ್ತು ಅವರದ್ದು ಹಸ್ಬೆಂಡ್ ಕೂಡ ಅಷ್ಟು ತಾಕತ್ತಿದ್ದವರಲ್ಲ. ಸೊ ಯಾರಿಗೆ ಯಾರಾದರೆ ಈ ಒಂದು ವಿಡಿಯೋ ನೋಡಿದರೆ ಅವರಿಗೊಂದು ಹೆಲ್ಪ್ ಮಾಡಬೇಕಂದ್ರೆ ಅವರಿಗೆ ಆ್ಯಕ್ಚುಲಿ ಈಗ ಈ ಜಾಗ ಬಿಟ್ಟು ಹೋಗೋದು ಬೇಡ ಅವರಿಗೆ ಹಾಗೆ ಉಂಟು. ಸೊ ಪುತ್ತಿಗೆ ಮಾಡೋದು ಅಧಿಕಾರಿಗಳು ಯಾರಾದ್ರು ಯಾರಿಗಾದರೆ ಇದರದ್ದು ಈ ಒಂದು ವಿಡಿಯೋ ನೋಡುವಾಗ ಅವರು ಈ ಈ ಥರ ಜನರಿಗೆ ಆ್ಯಕ್ಚುಲಿ puttigemattದ ಜಾಗ ಅವರು ಮಾತ್ರ ಅಲ್ಲ, ನಾವು ಮನುಷ್ಯರು ಈ ಗೌರ್ಮೆಂಟ್ ಜಾಗ ಆದರೆ ಸಹ, ಈ ಮಠದ ಜಾಗ ಆದರೆ ಸಹ, ಯಾವ ದೇವಸ್ಥಾನದ ದೇವಾಲಯದ ಜಾಗ ಆದರೆ ಸಹ ಪಾಪದವರಿಗೆ ನಾವು ಸ್ವಲ್ಪ ಹೆಲ್ಪ್ ಮಾಡಬೇಕು. ಪಾಪದವರಿಗೆ ಅವರಿಗೊಂದು ಮಲಗಲಿಕ್ಕೆ ಅದು ಶೆಲ್ಟರ್, ಶೆಲ್ಟರ್ ಅಂದರೆ ಅದು ಬೇಸಿಕ್ ನೀಡಲ್ವ, ಒಂದು ಮಲಗಲಿಕ್ಕೆ ಒಂದು ಜಾಗ ಅದು ಯಾರಿಗಾದರೆ ಒಂದು ಬೇಕಲ್ಲ, ಅದು ಸಹ ಎಷ್ಟು ಬೇಕು ಅವರಿಗೆ, ಅಷ್ಟು ಸಾಕಲ್ಲ. ಸೊ ಅದು ನಾವು ಒಂದು ಕೊಡಲಿಕ್ಕೆ ಸ್ವಲ್ಪ ಈ ಪುರೋಹಿತ ಅವರಿಗೆ ಎಲ್ಲರಿಗೊಂದು ಮನಸ್ಸು ಇರಬೇಕು. So thank you, thank you for watching. ಮತ್ತು ನಾವು ಸಾಮಾನ್ಯ ಜನರು ಯಾ ಈ ಥರ ಜನರನ್ನೇ ಕೂಡ ನೋಡಬೇಕು. ಇವರೆಲ್ಲ ಎಷ್ಟು ಖುಷಿಯಾಗಿರ್ತಾರೆ. ಈ ಹೆಂಗಸರು ಯಾವಾಗಲೂ ಅವರು ಸ್ಮೈಲ್ ಮಾಡ್ತಾ ಇದ್ದಾರೆ. ಅವರಿಗೆ ನಡಿಲಿಕ್ಕೆ ಆಗೋದಿಲ್ಲ ಸರಿ ಸರಿಯಾಗಿ, ಅವರಿಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಅವರ ರೂಮೆಲ್ಲ ನೀವೊಂದು ನೋಡಿ, ಬಟ್ ಅವರು ಯಾವಾಗ ಮಾತಾಡಿದರೆ ಕೂಡ ಯಾವಾಗಲೂ ಅವರು ಸ್ಮೈಲ್ ಮಾಡಿ ಮಾತಾಡ್ತಾರೆ. ಅವರು ಯಾ ಅವರು ಯಾವಾಗಲೂ ಹೀಗೆ ಮಾತಾಡ್ತಾರೆ. ಹೇಗೆಂದರೆ, ನನ್ನ ನಂದು ನಾನು ಈ ಎಲ್ಲ ಕೆಲಸ ಮಾಡಿದೆ, ನಾನು ಹುಷಾರಿದ್ದೇನೆ, ಹಾಂ ಕಾಲಲ್ಲಿ ಸ್ವಲ್ಪ ಬಾತಿದೆ, ಕಾಲು ಸ್ವಲ್ಪ ನೋವುಂಟು, ಅಡ್ಡಿಲ್ಲ, ನಾನೆಲ್ಲ ಕೆಲಸ ಮಾಡ್ತೇನೆ, ನಾನೆಲ್ಲ ಕೆಲಸ ಮಾಡ್ತೇನೆ, ನಾನು ನಾನು ಗುಣ ಆಗ್ತದೆ, ಗುಣ ಆಗ್ತದೆ. ಅವರು ಯಾವಾಗಲೂ ಆ ಒಂದು ಸಂತೋಷವಾಗಿ ಮಾತಾಡ್ತಾರೆ. ನಾವು ಇದು ಕಲಿಬೇಕು ಆ್ಯಕ್ಚುಲಿ. ಯಾವಾಗಲೂ ನಮಗೆ ಕಂಪ್ಲೇಂಟ್ಸ್ ನಮ್ಮದು ಲೈಫ್ನ ಯಾವಾಗಲೂ ಎಲ್ಲಿ ನೋಡಿದರೆ ಸಹ ಕಂಪ್ಲೇಂಟ್ಸ್, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ಫುಡ್ಡು ಸರಿ ಇಲ್ಲ, ಕುಡಿಯೋ ನೀರು ಸರಿ ಇಲ್ಲ, ಮನೆ ಸರಿ ಇಲ್ಲ, ಅವರು ಸರಿ ಇಲ್ಲ, ನಮಗೆ ಯಾವುದು ಸಹ ಸರಿ ಇಲ್ಲ, ಯಾವುದು ಸಹ ಒಳ್ಳೆದಿಲ್ಲ, ದೇವರು ಸಹ ಒಳ್ಳೆದಿಲ್ಲ, ಹಾಗೆ ಮಾತಾಡ್ತೇವೆ ನಾವು. ಬಟ್ ನಾವು ಯಾವಾಗಲೂ ಯಾವಾಗಲೂ ಕೆಲವೊಮ್ಮೆ ಓಕೆ, ಸಮ್ಟೈಮ್ಸ್ ನಾವು ಇವರನ್ನೇ ಒಂದು ನೋಡಬೇಕು. ಮೈಂಡ್ ನನ್ನ ಲೈಫಲ್ಲಿ ನನಗೆ ಎಂತ ಆಗಲಿಲ್ಲ, ನನಗೆ ಎಂತ ಸಿಕ್ಕಲಿಲ್ಲ ಅಂತ ನಾವೊಂದು ಆ ಒಂದು ಫೀಲಿಂಗ್ ಬರುವಾಗ ಈ ಥರ ಜನರನ್ನು ನಾವೊಂದು ನೋಡಬೇಕು. ಸೊ ವಿಡಿಯೋ ನೋಡಿದವರಿಗೆ ಏದಾದ್ರು ಇವರ ಬಗ್ಗೆ ಒಂದು ಹೆಲ್ಪ್ ಮಾಡಲಿಕ್ಕಾದರೆ ಒಂದು ಹೆಲ್ಪ್ ಮಾಡಿ. Thank you, thank you for watching. God bless you all.